Mandya Lok Sabha ಚುನಾವಣಾ ಪ್ರಚಾರ ಮತ್ತಷ್ಟು ರಂಗೇರಲಿದೆ. ಇಷ್ಟು ದಿನ challenging star Darshan, rocking star Yash, Sumalatha ಮತ್ತು ನಿಖಿಲ್ ಹಾಗೂ ಸಿಎಂ ಕುಮಾರಸ್ವಾಮಿ ಅವರಿಗೆ ಭಾರೀ ಜಟಾಪಟಿ ಏರ್ಪಟ್ಟಿರುವುದು ಎಲ್ಲರಿಗೂ ತಿಳಿದಿರುವ ವಿಷಯ. ಆದರೆ ಈಗ Mandya ಅಖಾಡಕ್ಕೆ ರಿಯಲ್ ಸ್ಟಾರ್ Upendra ಅವರು ತಮ್ಮ Prajakeeya ಪಕ್ಷದ ಮೂಲಕ ಎಂಟ್ರಿ ಕೊಟ್ಟಿದ್ದು Nikhil Kumaraswamy ಹಾಗೂ Sumalatha ಅವರಿಗೆ ಕೊಂಚ ಆಘಾತವನ್ನ ನೀಡಿದ್ದಾರೆ. Upendra ಅವರು ಯಾವ ಉದ್ದೇಶವಾಗಿ Mandya ಅಖಾಡಕ್ಕೆ ಧುಮುಕಿದ್ದಾರೆ, Mandya ದಲ್ಲಿ Prajakeeya ಪಕ್ಷದ ಅಭ್ಯರ್ಥಿ ಯಾರು ಹಾಗೂ ಇವರ ಎಂಟ್ರಿಯಿಂದ ಏನಾಗಿದೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುನ್ನ ನೀವು Upendra ಅವರ ಅಭಿಮಾನಿಯಾಗಿದ್ದರೆ ಈಗಲೇ ಈ ವಿಡಿಯೋ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ವಿಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿ ಬರುವಂತ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಈ ವಿಡಿಯೋ ನೋಡಿದ ನಂತರ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಎಲ್ಲ ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯಲಿದ್ದು Mandya ಲೋಕಸಭಾ ಚುನಾವಣೆ ಇಡೀ ದೇಶಾದ್ಯಂತ ಸುದ್ದಿಯಾಗಿದೆ. Mandya ದಲ್ಲಿ ನಿಖಿಲ್ ಹಾಗೂ Sumalatha ನಡುವೆ ಸ್ಪರ್ಧೆ ಏರ್ಪಟ್ಟಿರುವುದು ತುಂಬಾ ವಿವಾದ ಉಂಟು ಮಾಡಿದ್ದು, ಈ ನಡುವೆ Upendra ಅವರು ಕೂಡ ತಮ್ಮ Prajakeeya ಪಕ್ಷದಿಂದ ಸಿಪಿ ದಿವಾಕರ್ ಅನ್ನುವರನ್ನು Mandya ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸುತ್ತಿದ್ದಾರೆ. ಕೊಳಕು ರಾಜಕೀಯದಿಂದ ಬೇಸತ್ತಿರುವ ಜನತೆಗೆ ಹಾಗೂ Upendra ಅವರ ಅಭಿಮಾನಿಗಳಿಗೆ ಹೊಸ ಆಶಾಕಿರಣವನ್ನು ಮೂಡಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ವತಃ Upendra ಅವರೇ ಹೇಳುವಂತೆ ಇಲ್ಲಿ ಯಾವ ವ್ಯಕ್ತಿ ಪ್ರಚಾರ ಮಾಡುತ್ತಾನೆ ಎಂಬುದು ಮುಖ್ಯವಾಗುವುದಿಲ್ಲ, ಉತ್ತಮ ಆಲೋಚನೆಗಳಿಗೆ ಮತ್ತು ಉತ್ತಮ ಕೆಲಸಕ್ಕೆ ಪ್ರಾಧಾನ್ಯತೆ ಸಿಕ್ಕಾಗ ಮಾತ್ರ. ರಾಜಕೀಯ ಎನ್ನುವುದರ ಬದಲು Prajakeeya ಜನರ ಸೇವೆಗೆ ಮತ್ತು ಸರ್ವತೋಮುಖ ಬೆಳವಣಿಗೆಗೆ ನಿಲ್ಲುತ್ತದೆ ಎಂದು ಹೇಳಿದ್ದಾರೆ. ಇನ್ನು Upendra ಅವರ ಉತ್ತಮ ಪ್ರಜಾಕೀಯದ ಚಿಹ್ನೆ ಆಟೋ ರಿಕ್ಷಾ ಆಗಿದ್ದು ಅವರಿಗೆ ಪ್ಲಸ್ ಪಾಯಿಂಟ್ ಆಗಿದೆ. ಜನರು ರಾಜಕೀಯ ಎಂಬ ಹೆಸರಿನಿಂದ ಬೇಸತ್ತು ಪ್ರಜೆಯೇ ರಾಜ ಎಂದು ಹೇಳುತ್ತಿರುವ Prajakeeya ಪಕ್ಷಕ್ಕೆ ಬೆಂಬಲ ಕೊಡುತ್ತಾರೆ ಎಂದು Upendra ಅವರು ನಂಬಿದ್ದಾರೆ. ನಿಮ್ಮ ಪ್ರಕಾರ Upendra ಅವರ Prajakeeya ಪಕ್ಷದ ಪರಿಕಲ್ಪನೆಯ ಬಗ್ಗೆ ಅನಿಸಿಕೆ ತಿಳಿಸಿ ಹಾಗೂ ಈ ಬಾರಿ Mandya ಲೋಕಸಭಾ ಚುನಾವಣೆಯಲ್ಲಿ ಜಯ ಯಾರಿಗೆ ಸಿಗಲಿದೆ ಎಂದು ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.